ನಾವು ಘಾಟಿ ಜಾತ್ರೆಗೆ ಬಂದಿದ್ದೀವಿ. ಜಾತ್ರೆ ಅಂದರೆ ತಯಾರಿಗೆ ಬಂದಿದ್ದೀವಿ. ನಮ್ಮ ಸ್ನೇಹಿತರು ಗೋವಿಂದಪ್ಪನವರು, ನಮ್ಮ ಹಳ್ಳಿ ರೈತ ಅಂಬರೀಷು, ನಾರಾಯಣ ಸ್ವಾಮಿ, ಚಂದ್ರಪ್ಪನವರು, ಶೀನಪ್ಪನವರು, ಬಸವರಾಜ್ ಇಂಥವರೆಲ್ಲ ಸೇರಿಕೊಂಡು, ಇವರೆಲ್ಲ ಸೇರಿಕೊಂಡು ಮಂಜುನಾಥ್ ಅವರು ಬಂದಿದ್ದಾರೆ. ಘಾಟಿ ಜಾತ್ರೆನ ಚೆನ್ನಾಗಿ ಕಟ್ಟಿಸಿ ನಮ್ಮ ಹಳ್ಳಿಕಾರ ತಳಿನ ಚೆನ್ನಾಗಿ ಬೆಳೆಸಿ ಉಳಿಸಿ ಉದ್ಧಾರ ಆಗಬೇಕು ಅಂತಂದ್ಬಿಟ್ಟು ಅನೇಕ ಜನಗಳಿಗೆ ಕರೆಸಿ
ಬಾರಲ್ಲಿ ನಾಗ.
ನಾಗರಾಜ.
ನಾಗರಾಜು ಬಂದಿದ್ದಾರೆ.
ಫೋಟೋ ಕೊಟ್ಕೊ నువ్వు.
ಇಷ್ಟಾಗಿ ನೋಡಿ ಸರ್, ಇವತ್ತಿನ ದಿವಸ ಹಳ್ಳಿ ರೈತ ಅಂಬರೀಷ್ ಹುಲ್ಲು ಕೊಡ್ತಾರೆ ಸರ್. ನಮ್ಮ ಗೋವಿಂದಪ್ಪ, ಅರಸನಹಳ್ಳಿ ಗೋವಿಂದಪ್ಪ, ನಮ್ಮ ಚಂದ್ರಪ್ಪ ಒಂದು 10 ಜೊತೆ ಇಲ್ಲಿ ಹಾಕಿ ಜಾತ್ರೆ ಮುಗಿಯೋಷ್ಟು ದಿವಸನೂ ಅವರು ಪರ್ಸ್ನಲ್ಲು ಊಟ ಹಾಕ್ತಾರೆ. ಆದರೂ ಪ್ರಾಧಿಕಾರಸ್ಥರು ನಮ್ಮ ಜಾತ್ರೆಗೆಲ್ಲ ಊಟ ಹಾಕ್ತಾರೆ, ಹುಲ್ಲು ನಮ್ಮ ಅಂಬರೀಷ್ ಕೊಡ್ತಾರೆ. ನೋಡಿ ಸರ್, ನಾನು ರಿಟೈರ್ಡ್ ಆದಮೇಲೆ ಗೌ ಸೇವೆ ಮಾಡಬೇಕು ಅಂದ್ಬಿಟ್ಟು ನಾನು ಜಾತ್ರೆ ಜಾತ್ರೆಗೆ ಹೋಗಿ ನಾನು ಈ ಥರ ಹೇಳ್ತಾ ಇದ್ದೀನಿ. ನನ್ನ ಕಡೆ ಏನು ಆದಾಯ ಇಲ್ಲ ಸರ್, ನನಗೇನು ಬೇಡ, ಗೌ ಸೇವೆ ನನಗೆ ಭಾರಿ ಮುಖ್ಯ ಆಗಿದ್ದರಿಂದ ನೋಡಿ ಹಿರಿಯರ್ನೆಲ್ಲ ಮಾತಾಡಿಕೊಂಡು ಸ್ನೇಹಿತರೆಲ್ಲ ಕಲಬೆರಕೆ ಮಾಡಿಕೊಂಡು ನಾವು ಈ ಘಾಟಿ ಜಾತ್ರೆನ ಉದ್ಧಾರ ಮಾಡೋಣ. ಇದು ಮಹಾರಾಜರು ಓಡಾಡಿರುವಂಥ ನೆಲ, ಒಂದು ದಿವಸ ಎಲ್ಲ ಓಡಾಡಿದ್ರಂತೆ, ಅಷ್ಟು ದೊಡ್ಡ ಜಾತ್ರೆ ಇತ್ತು. ಇವತ್ತಿನ ದಿವಸ ಹಳ್ಳಿಕಾರು ಮಾಯ ಆಗ್ತಾ ಇರೋದ್ರಿಂದ ಅಷ್ಟು ಕಡಿಮೆ ಆಗ್ಬಿಟ್ಟಿದ್ದೇವೆ. ಈಗ ನೋಡಿ ಇಂಥ ಸ್ನೇಹಿತರುಗಳು ಅವರು ಇವರೆಲ್ಲ ಸೇರ್ಕೊಂಡು ಅವು ಸ್ವಲ್ಪ ಹೆಚ್ಚಿಸಿದ್ರೆ ಇನ್ನೂ ಉಳಿತದೆ ಅಂತ ನನ್ನ ನಂಬಿಕೆ ಇದೆ. ನೋಡಿ ಇಲ್ಲಿ ನೀರು, ಮೇವು, ಊಟ ಪ್ರಾಧಿಕಾರಸ್ಥರು ನೋಡ್ಕೊತಾರೆ. 10ನೇ ತಾರೀಕಿನಿಂದ 18ನೇ ತಾರೀಕುವರೆಗೂ ಜಾತ್ರೆ ನಡೀತದೆ. ಇಲ್ಲಿ ಆರೋಗ್ಯ ನಮ್ಮ ಪಶುಗಳಿಗೆ ಆಸ್ಪತ್ರೆ ಎಲ್ಲ ಇರ್ತದೆ, ಜನಗಳ ಆರೋಗ್ಯದ ವ್ಯವಸ್ಥೆನೂ ಇದೆ. ದಯಮಾಡಿ ಬರುವಂಥ ರೈತಾಪಿಗಳಿಗೆಲ್ಲ ನಾನು ನಮಸ್ಕಾರ ಹೇಳ್ತಾ, ಯುವಕರಿಗೆಲ್ಲ ನಮಸ್ಕಾರ ಹೇಳ್ತಾ, ನಾನು ಹಳ್ಳಿಕಾರ್ ಬೆಳೆಸೋಣ ಬನ್ನಿ ಅಂತ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಕೇಳ್ಕೊಂಡಂಗೆ, ಹತ್ರದಲ್ಲಿ ಕೇಳ್ಕೊಂಡಂಗೆ ನಿಮ್ಮೆಲ್ಲ ಕೇಳ್ಕೊತೀನಿ. ದಯಮಾಡಿ ಬನ್ನಿ, ಘಾಟಿ ಜಾತ್ರೆಗೆ ಬನ್ನಿ, 10ನೇ ತಾರೀಕು ಬನ್ನಿ.
ಜಾತ್ರೆ 10ನೇ ತಾರೀಕಿನಿಂದ ದಯವಿಟ್ಟು ಎಲ್ಲ ಸೇರ್ಬೇಕು. ಅದಕ್ಕೆ ಮುಂಚೆ ಸೇರ್ಬಾರ್ದು. ಒಂದು ಕುಟುಂಬದಾಗ ಬಂದು ಎಲ್ಲ ಒಂದು ತಗಡ ಬಂದ್ರೆ ಸರಿರ್ತದೆ. ಅವರು ಆವಾಗ ಒಂದ್ ಜೊತೆ ಎರಡು ಜೊತೆ ಬಂದು ಕಟ್ಟಾಕಿದ್ಮೇಲೆ ಜನರಿಗೆ ಗಾಬರಿ ಆಗ್ತದೆ. ಒಂದೆರಡು ದಿನ ಜಾತ್ರೆ ನಿಲ್ಲಬೇಕು ಇಲ್ಲಿ.
ಅದಕ್ಕೆ ಎಷ್ಟನೇ ತಾರೀಕಿಂದ ಬರೋಂಗೆ ಹೇಳ್ತಾರೆ?
10ನೇ ತಾರೀಕಿಂದ ಮೇಲೆ,
ಹಾಂ,
10ನೇ ತಾರೀಕೆ ಬಂದ್ಬಿಟ್ಟಿದ್ವಿ.
10ನೇ ತಾರೀಕಿನ ಮೇಲೆ ಬಂದು ಸೇರ್ಕೊಂಡ್ರೆ ಅಲ್ಲಿ ಸಪ್ರಲೋರು ಮೆಣ್ಣಿಗೆ ಮಾಡೋರು ಎಲ್ಲ ದಯವಿಟ್ಟು ಸೇರ್ಕೊಂತಾರೆ.
ಎಷ್ಟನೇ ತಾರೀಕು ಮುಗಿಯುತ್ತೆ ಜಾತ್ರೆ ಇದು?
18 20 ಗಂಟೆ ಇರ್ತದೆ ಅಲ್ಲಿ. ಎಷ್ಟು ದಿನ? 5 ದಿನ ಅಲ್ಲ, 5, 18.
18 19 ಬ್ರಹ್ಮೋತ್ಸವ.
18 ಗಂಟೆ. ನಿಮ್ದು ಯಾವ ಊರು?
ಯಗ್ಡಳ್ಳಿ ಸರ್.
ಈಗ ಏನಿದು ಲೆವೆಲ್ ಮಾಡಿಸಿದ್ರಲ್ಲ, ಏನು ಉದ್ದೇಶ?
ಓರಿ ಕಟ್ಟಾಕ ಸರ್.
ಎಷ್ಟು ಓರಿ ಕಟ್ತೀರಾ?
ಇಲ್ಲ, ಅಲ್ಲಿ 3-4 ಜೊತೆ ಕಟ್ತೀರಿ ಸರ್.
4 ಜೊತೆ ಓರಿ ಕಟ್ಟೋದಕ್ಕೆ ನೀವೀಗ ಆಲ್ರೆಡಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ.
ಸಿದ್ಧತೆ ಮಾಡಿ ದಿಬ್ಬ ಕಟ್ಟಿಸ್ತಾ ಇದೀವಿ ಸರ್.
ಏನಕ್ಕೋಸ್ಕರ ಈ ಲೆವೆಲಿಂಗು?
ಇದು ಹೈಟ್ ಬಂದು ಓರಿ ನಿಲ್ಲಕ ಒಂದು ಇದ್ರಕ ಕಟ್ತಾ ಇದೀವಿ ಸರ್.
ಹಾಂ,
ನಮಸ್ಕಾರ, ನಾನು ಹಳ್ಳಿ ರೈತ ಅಂಬರೀಷ್ ಮಾತಾಡ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ನಮ್ಮ ಘಾಟಿ ಸುಬ್ರಹ್ಮಣ್ಯ ಇಡೀ ನಮ್ಮ ದಕ್ಷಿಣ ಭಾರತದಲ್ಲೇ ಪ್ರಸಿದ್ಧವಾದಂಥ ಒಂದು ದನಗಳ ಜಾತ್ರೆ ಏನು ಇನ್ನು ಕೆಲವೇ ದಿನಗಳಲ್ಲಿ ಕಳೆಗಟ್ಟುತ್ತೆ ಅಂತ ಹೇಳ್ಬೋದು. ಇವತ್ತು ನೋಡ್ಬೋದು ಸಿದ್ಧತೆ ಬಗ್ಗೆ JCB ಆಗಿರ್ಬೋದು, ಆಮೇಲೆ ಇಲ್ಲಿ ದಿಬ್ಬ ಲೆವೆಲ್ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಅನೇಕ ಭಾಗದಿಂದ ಇವತ್ತು ಬಂದು ರೈತರುಗಳು ನಿಮ್ಮ ಜಾಗಗಳನ್ನ ಗುರುತಿಸ್ಕೊತಾ ಇರೋದು ತುಂಬಾ ಖುಷಿ ಆಗುತ್ತೆ. ಅದೇ ಎಲ್ಲ ರೈತರು ಬಂದವ್ರಿಗೊಂದು ಮನವಿ ಮಾಡ್ಕೊಂತ ಇದ್ದೀನಿ. ಯಾಕಂದ್ರೆ ಈ ಒಂದು ಜಾತ್ರೆನ ದೇವಾಲಯದ ಪ್ರಾಧಿಕಾರ ಅನ್ನೋದೊಂದಿರುತ್ತೆ. ಆ ಪ್ರಾಧಿಕಾರ ಇವತ್ತು ನಮ್ಗೊಂದು ಡೇಟ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಆ ಒಂದು ಡೇಟ್ಗೆ ಮೊದಲನೇದಾಗಿ ಆಗಮಿಸ್ಬೇಕು ಅಂತೇಳಿ ಎಲ್ಲ ನಮ್ಮ ರಾಜ್ಯದ ವಿವಿಧ ಜಿಲ್ಲೆಗಳು, ವಿವಿಧ ರಾಜ್ಯಗಳಿಂದ, ಪಕ್ಕದ ರಾಜ್ಯ ಆಂಧ್ರ ಪ್ರದೇಶ, ಆದ್ರೆ ಮಧ್ಯಪ್ರದೇಶ ಎಲ್ಲರೂ ಕೂಡ ಈ ಒಂದು ಜಾತ್ರೆಗಳು ಬರ್ತಕ್ಕಂಥ ಒಂದು ಹಿನ್ನೆಲೆ ಇರೋದ್ರಿಂದ ದಯವಿಟ್ಟು 10ನೇ ತಾರೀಕು ನೀವು ಯಾವುದೇ ಕಾರಣಕ್ಕೂ ಅದಕ್ಕಿಂತ ಮುಂಚೆನೇ ಬರಬೇಡ್ರಿ, ಅದಾದ್ಮೇಲೆ ಬರಬೇಡ್ರಿ. 10ನೇ ತಾರೀಕು ಮೇಲ್ಪಟ್ಟ ದಿನ ನೀವು ದಯವಿಟ್ಟು ಎಲ್ಲಾನು ಎತ್ತುಗಳು ಕರ್ಕೊಬರೋರು ಅಷ್ಟೇ, ವ್ಯಾಪಾರಸ್ಥರು ಅಷ್ಟೇ. ನಮ್ಗೆ ಎಕ್ಸ್ಪೆಷಲಿ ರೈತರಿಗೆ ಒಂದು ಮಂದಾಸ ಬರ್ಬೇಕಂದ್ರೆ ವ್ಯಾಪಾರಸ್ಥರು ಇನ್ ಟೈಮ್ಗೆ ಬರ್ಬೇಕು ಅಲ್ವಣ್ಣ? ವ್ಯಾಪಾರಸ್ಥರು ಬಂದ್ರೆ ನಮ್ಮೊಂಥರ ಖುಷಿ ಆಗತ್ತೆ. ಯಾಕಂದ್ರೆ ಇಲ್ಲೆಲ್ಲ ಜಾಸ್ತಿ ಕೆಲ್ಸದೆತ್ತು ಜೊತೆ ಜೊತೆಗೆ ಶೋಕಿ ಎತ್ತುಗಳನ್ನು ಕಟ್ತಕ್ಕಂಥದ್ದು. ಸೊ ನಮ್ಗೆ ಆ ಒಂದು ಸಮಯ ಸಂದರ್ಭದಲ್ಲಿ ಟೈಮು ಇನ್ ಟೈಮ್ ಕರೆಕ್ಟಾಗಿ ಬಂದಾಗ ನಮ್ಗೊಂಥರ ಖುಷಿ ಆಗುತ್ತೆ. ವರ್ಷ ಎಲ್ಲ ಸಾಕಿರ್ತೀವಿ, ಏನೋ ಅಂದ್ರು 10 ರೂಪಾಯಿ ಸಿಗುತ್ತೋ 20 ರೂಪಾಯಿ ಸಿಗುತ್ತೋ, ಅದು ನಮ್ಗೆ ಖುಷಿ ಅದು. ಸೊ ಆ ದೃಷ್ಟಿಯಿಂದ ದಯವಿಟ್ಟು ಗೊಂದಲ ಬೇಡ. ಯಾಕಂದ್ರೆ ಗೊಂದಲ ಸೃಷ್ಟಿ ಮಾಡತಕ್ಕಂಥದ್ದು ಬೇಡ. ಯಾಕಂದ್ರೆ ಇದು ರೈತರದ ಒಂದು ಜಾತ್ರೆ, ಆ ಜಾತ್ರೆ ಆಗಿರೋದ್ರಿಂದ 10ನೇ ತಾರೀಕು ಮೇಲ್ಪಟ್ಟು ದಯವಿಟ್ಟು ಎಲ್ಲರೂ ಬರಬೇಕು, ಅದಕ್ಕೆ ಮುಂಚೆನೂ ಬರೋಕ್ ಹೋಗ್ಬೇಡಿ ಅಂತೇಳಿ ಮೊದಲನೇದಾಗಿ ರಾಜ್ಯದ ರೈತರ ಹತ್ರ ನಾನು ಮನವಿ ಮಾಡ್ಕೊಂತ ಇದ್ದೀನಿ.
ಸಮಾಗಮ ಸಮಾಗಮ
ಆಮೇಲೆ ನಿಮ್ಮ ರೈತ ಸಂಘದಿಂದ ಏನೇನು ರೈತರಿಗೆ ಸೌಲಭ್ಯ?
ಸರ್, ಈ ಸರಿ ಮೊದಲನೇದಾಗಿ ಪ್ರಾಧಿಕಾರಕ್ಕೆ ಅಭಿನಂದನೆಗಳನ್ನ ಸಲ್ಸಕ್ಕೆ ಇಚ್ಛೆ ಪಡ್ತೇವೆ ಇಡೀ ರಾಜ್ಯದ ರೈತರ ಪರವಾಗಿ. ಯಾಕಂದ್ರೆ ಮೊದಲು ಟೋಲ್ನ ತಗೊಂತಾ ಇದ್ರು ಅಲ್ವೇ ಸರ್?
ಹೌದು,
ಯಾವ್ದು ಟೋಲ್ ತಗೊಂತಾ ಇದ್ರು? ಗಾಡಿದು, ಟೂ ವೀಲರ್ದು.
ಗಾಡಿ ತಗೊಂತ
ಮತ್ತೆ ರೈತರು ಬರ್ತಕ್ಕಂತಹ ಏನು ಎತ್ತುಗಳನ್ನ ಎಕ್ಸ್ಪೆಷಲಿ ನಮ್ಗೆ 100 ರೂಪಾಯಿ, 50 ರೂಪಾಯಿ, 60 ರೂಪಾಯಿ ಈ ತರ ಸುಂಕ ತಗೊಂತಾ ಇದ್ರು.
ಸುಂಕ
ಈ ವರ್ಷ ಯಾವುದೇ ರೀತಿಯಾದ ಸುಂಕ ಇಲ್ಲ.
ಯಾವ ಸುಂಕ ಇಲ್ಲ.
ಅದಕ್ಕೋಸ್ಕರ ಇಡೀ ರಾಜ್ಯದ ರೈತರ ಪರವಾಗಿ ಪ್ರಾಧಿಕಾರಕ್ಕೆ ಅಭಿನಂದನೆಗಳನ್ನ ಸಲ್ಸಕ್ ಇಚ್ಛೆ ಪಡ್ತೇವೆ. ಸೊ ಅದ ನಂತರ ಮುಂದೆ ಇನ್ನೂ ಒಂದು ಹಂತಕ್ಕೆ ಬಂದಾಗ ಊಟದ್ದೇನಾಗಿದೆ, ಈ ಸರಿ 3 ಟೈಮ್ ಕೊಡ್ಬೇಕು. ಯಾಕಂದ್ರೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮು ಉಚಿತವಾಗಿ ಊಟ ಸಿಗ್ತಕ್ಕಂಥದ್ದು. ಇಡೀ ರಾಜ್ಯದ ಬರ್ತಕ್ಕಂಥ ರೈತರಿಗೆ, ವ್ಯಾಪಾರಸ್ಥರಿಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. 3 ಹೊತ್ತು ಊಟ ಫ್ರೀ, ಆಮೇಲೆ ಟೋಲ್ ಫ್ರೀ, ಟೋಲ್ ಇರೋದಿಲ್ಲ. ಆ ನಂತರ ಕರೆಂಟ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಥರದ್ದು ಕರೆಂಟ್ ವ್ಯವಸ್ಥೆ ಇರುತ್ತೆ.
ನೀರು,
ಪಶು ಇರುತ್ತೆ. ಆ ನಂತರ ನೀರಿನ ವ್ಯವಸ್ಥೆ ಇರ್ತದೆ. ಅದ ನಂತರ ವೈದ್ಯಕೀಯ ಸೇವೆ, ಏನಾನ BP sugars ರೈತರು ದೂರದಿಂದ ಬಂದಿರ್ತಾರಲ್ಲ ಅಂಥವ್ರಿಗೆ BP sugar ಪೇಷಂಟ್ಗಳಿಗೆ ತಪಾಸಣೆ ಇರ್ತಕ್ಕಂಥದ್ದು ಇರುತ್ತೆ.
ತಪಾಸಣೆ.
ಅದ ನಂತರ ಸಂಘ ಸಮಸ್ಯೆಗಳಂತ ಈ ಲೋಕಲಲ್ಲಿ ಏನು ರೈತ ಸಂಘ ಮತ್ತು ಎಲ್ಲ ಒಟ್ಟಾರೆ ನಮ್ಮ ತಾಲೂಕು ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಹಾಗೆ ದಲಿತ ಸಂಘಟನೆಗಳು ಎಲ್ಲರೂ ಒಟ್ಟಾರೆ ಸೇರಿ ಹುಲ್ಲನ್ನು, ಅಂದರೆ ದೂರದಿಂದ ಮೊದಲನೇ ಪ್ರಿಫರೆನ್ಸು ಬೇರೆ ಜಿಲ್ಲೆ ಬೇರೆ ತಾಲೂಕುಗಳಿಂದ ಬರ್ತಾರಲ್ಲ ಅಂಥವ್ರಿಗೆ ಮೊದಲನೇ ಆದ್ಯತೆಯಾಗಿ ನಮ್ಮ ಕೈಯಲ್ಲಿ ಏನು ಸೇವೆ ಆಗುತ್ತೋ ಅದನ್ನು ಉಚಿತವಾಗಿ ಪ್ರತಿ ವರ್ಷ ಕಳೆದ ಒಂದು 3 ವರ್ಷಗಳಿಂದ ನಾವು ಕೊಡ್ತಾ ಬರ್ತಾ ಇದ್ದೀವಿ. ಈ ವರ್ಷ ಕೂಡ ನಾವು ಕೊಡೋ ಅಂಥ ವ್ಯವಸ್ಥೆನ ನಾವು ಮಾಡ್ಕೊಂಡು ಮುಂದುವರಿಸ್ತೇವೆ ಅಂತ ಹೇಳಕ್ ಬಯಸ್ತೇವೆ. ದಯವಿಟ್ಟು ಎಲ್ಲರೂ ಕೂಡ ನಾನು ಹೇಳ್ತಕ್ಕಂಥದ್ದು 10ನೇ ತಾರೀಕು ಮೇಲ್ಪಟ್ಟನೆ ಬರ್ತಕ್ಕಂಥದ್ದು ಅಂತೇಳಿ ಮನವಿ ಮಾಡ್ಕೊಂತೀವಿ.
ಸ್ವಾಮಿ, ನಾನು ಸಂತೆಕಲ್ಲಲ್ಲಿ ಲಕ್ಕಣ್ಣ ಅಂತ. ನಾನು ರಿಟೈರ್ಡ್ ಆದಮೇಲೆ ಗೋ ಸೇವೆ ಮಾಡೋದು ನನ್ನ ಆದ್ಯತೆ ಆಗಿದೆ. ನೋಡಿ, ಮೇಲಾಗಿ ಎಲ್ಲ ಸ್ನೇಹಿತರುಗಳು ನೋಡಬೇಕು. ಈ ಜಾತ್ರೆಗಳಲ್ಲಿ ಸಮಾಗಮ ಮಾಡೋದು ಏನೋ ಒಂಥರ ಹಿಂದಿನ ಕಾಲದ ಒಂದು ಪರಸ್ಪರ ಇವು ಏನು ಸಂಬಂಧಗಳಿದ್ದಂಗೆ ಈ ಜಾತ್ರೆಗಳಲ್ಲಿ ಸೇರ್ಬೋದು. ಮನರಂಜನೆ ಕಾರ್ಯಕ್ರಮ ಇರ್ತದೆ ನೋಡಿ, ದಾನ ಧರ್ಮ ಇರ್ತದೆ, ವ್ಯಾಪಾರ ಇರ್ತದೆ. ಎಲ್ಲೋ ಇರೋದು ಯಾವಾಗೋ ಕಾಣಿಸೋಂಥವ್ರೆಲ್ಲ ಬಂದು ಕಾಣ್ತಾರೆ. ಇಂಥ ಜಾಗಕ್ಕೆ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಅಧಿಪತಿಯಾಗಿದ್ದಾನೆ. ಆಯಪ್ಪನ ಒಂದು ಆಶೀರ್ವಾದದಿಂದ ನಮಗೆಲ್ಲಾನು ಏನೂ ತೊಂದರೆ ಆಗದಂಗೆ ಸರ್ಕಾರದವರು ನಾವು ನಮಗೆ ಸಹಾಯ ಹಸ್ತ ನೀಡ್ತಾ ಇರೋದ್ರಿಂದ ನಾನು ಇವತ್ತಿನ ದಿವಸ ನೋಡಿ ಸರ್, ಇವರೆಲ್ಲರ ಪರವಾಗಿ ನಾನು ನಮ್ಮ ಹೆಚ್ಚಾಗಿ ನಮ್ಮ ಗೋವಿಂದಪ್ಪ ಎಲ್ಲ ಜಾತ್ರೆಗಳಲ್ಲೂ ಖರ್ಚು ಮಾಡಿ ಖರ್ಚು ಮಾಡಿ ಇವರು ಜಾತ್ರೆ ಕಟ್ಟಿಸ್ತಾರೆ ಸರ್. ಹೋದ್ ಸಾರಿ 2-3 ಜಾತ್ರೆಗಳಲ್ಲಿ ಅವ್ರನ್ನ ಹೋಗಿ ನಾನು ಅಭಿನಂದಿಸಿರೋದು ಉಂಟು. ಈ ಸಾರಿನೂ ಭಗವಂತ ಏನಾದ್ರು ಅವಕಾಶ ಕೊಟ್ರೆ ಆ ಕೆಲಸನೂ ಮಾಡೋಣ, ನಿಂತೋಗಿರೋ ಜಾತ್ರೆಗಳನ್ನ ಕಟ್ಟಿಸೋ ಏರ್ಪಾಟು ಮಾಡೋಣ. ಒಮ್ಮೆ ಹಳ್ಳಿ ರೈತರು ಚೆನ್ನಾಗಿರ್ಬೇಕು ಅಂದ್ರೆ ಉಳೋನ್ಗೆ ಹೊಲ, ಉಳೋನ್ಗೆ ಎತ್ತು, ಕೊಟ್ಟೋನ್ಗೆ ಎತ್ತು, ಇಲ್ದೋನ್ಗೆ ಇಲ್ಲ ಅನ್ನೋ ಶಾಸ್ತ್ರದಲ್ಲಿ ನೋಡಿ ನಮ್ಮ ಶ್ರೀನಪ್ಪನವರು ಉದಾರತ್ವವಾಗಿ ಒಂದು 10 ಜೊತೆ ಜೀವನ ಕಟ್ಕೊಳಕ್ಕೆ ನಿಂತು ಕೆಲಸ ಮಾಡಿಸ್ತಾ ಇದ್ದಾರೆ ಮೇಡಮ್. ಅವ್ರಿಗೆ ನಾವು ಎಷ್ಟು ಅಭಿನಂದನೆ ಹೇಳ್ಬೇಕು. ಅಷ್ಟಾಗಿ ನಾನು ನಮ್ಮ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಬೇಡ್ಕೊಂಡು ನಾನು ಶರಣು ಬೇಡ್ತಾ, ಜೈ ಹಳ್ಳಿಕಾರ ಅಂತ ಹೇಳ್ತಾ, ಜೈ ಗೋಮಾತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಸ್ವಾಮಿ.
ಆಮೇಲೆ ಬರ್ತಕ್ಕಂಥ ರೈತ ಬಂದವ್ರಿಗಷ್ಟೇ ಏನೇ ಸಮಸ್ಯೆ ಇದ್ದರೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಏನೇ ಕರೆಂಟ್ ಆಗಿರ್ಬೋದು, ಆಮೇಲೆ ಹಾಸ್ಪಿಟ್ಲ್ ವಿಚಾರ ಆಗಿರ್ಬೋದು, ಆಮೇಲೆ ಆಂಬುಲೆನ್ಸ್ ಸೇವೆ ಆಗಿರ್ಬೋದು, ದಯವಿಟ್ಟು ನನ್ನ ನಂಬರ್ ತಮಗೆ ತಿಳಿಸ್ತೇನೆ. ಆಮೇಲೆ ಜಾತ್ರೆ ಡೇಟಿನ ಬಗ್ಗೆ ಆಗಿರ್ಬೋದು, ಏನನ್ನು ಗೊಂದಲ ಇದ್ದರೆ ನನ್ನ ನಂಬರ್ ಹೇಳ್ತೀನಿ, 7259429132 ಅಂತ. ನೀವು ನೈಟ್ 12 ಗಂಟೆಯಲ್ಲೆಲ್ಲ 12 ಗಂಟೆಯಲ್ಲಿ ಫೋನ್ ಮಾಡಿ ನಾನು ಎತ್ತಿ ನಿಮ್ಗೆ ಏನು ಸಮಸ್ಯೆ ಇದೆ ಅಂತ ನಾನು ಬಗೆಹರಿಸ್ತಕ್ಕಂಥ ಕೆಲಸಗಳನ್ನ ನಾನು ಮಾಡ್ತೇನೆ. ಯಾಕಂದರೆ ನಮ್ಮ ಜಾತ್ರೆ ಹೆಸರು ಆಗಬೇಕು, ಇಡೀ ರಾಜ್ಯಕ್ಕೆ ಒಂಥರ ಮಾದರಿ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ ಇರೋದ್ರಿಂದ ದಯವಿಟ್ಟು ಏನೇ ಗೊಂದಲ ಇದ್ರೂ ಕೂಡ ಇಲ್ಲಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಬೇಡ.
ಮಾದರಿ ಆಗ್ಬೇಕು.
ದಯವಿಟ್ಟು ಘಾಟಿ ಜಾತ್ರೆನ ಇನ್ನೂ ಒಂದು ಹಂತಕ್ಕೆ ಮುಂದಿನ ವರ್ಷ, ಈ ವರ್ಷ ಏನು ಮಾಡಿದ್ವಿ, ನೆಕ್ಸ್ಟ್ ವರ್ಷ ಇನ್ನೂ ಒಂದು ಹಂತ ಚೆನ್ನಾಗಿ ಮಾಡಿದ್ರಪ್ಪ ಅನ್ನೋ ಒಂದು ಇಡೀ ರಾಜ್ಯ ಅನೇಕ ಜಾತ್ರೆಗಳಾಗುತ್ತೆ. ಅಂಥ ಜಾತ್ರೆಗಳೆಲ್ಲ ನಮ್ಮ ಘಾಟಿ ಜಾತ್ರೆನ ಹೇಳ್ಕೋಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಆ ದೃಷ್ಟಿಯಿಂದ ಏನೇ ಸಮಸ್ಯೆ ಇದ್ದರೂ ಕೂಡ ನನಗೆ ಎಂಥ ಒಂದು ಟೈಮಲ್ಲಿ ಕೂಡ ನೀವು ಕರೆ ಮಾಡಿ ನನ್ನ ವಿಚಾರಿಸ್ಕೋಬೋದು. ಅದನ್ನು ನಾನು ಸ್ಪಂದಿಸೋ ಅಂಥ ಕೆಲಸಗಳು ನಾವು ಈ ಭಾಗದ ಎಲ್ಲ ರೈತ ಮುಖಂಡರು ನಾವು ಮಾಡ್ತೇವೆ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೇನೆ.